ಡಿ ಸಿ ಎಂ ಹುದ್ದೆಯ ಸೃಷ್ಟಿ ಆಗಬೇಕು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಸಿದ್ದರಾಮಯ್ಯನವರ ಪಟ್ಟು. ಈ ಕಡೆ ಮುಖ್ಯಮಂತ್ರಿಯನ್ನೇ ಬದಲಾವಣೆ ಮಾಡಿ, ನನ್ನನ್ನೇ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಪಟ್ಟು. ಈ ಎರಡೂ ಪಟ್ಟುಗಳಿಗೂ ಹೈಕಮಾಂಡ್ ಪ್ರತಿಯಾಗಿ ಕೊಟ್ಟಂತಹ ಪ್ರಶ್ನೆಗಳ ಏಟು ಈಗ ಇಬ್ಬರನ್ನು ಕೂಡ ಸೈಲೆಂಟ್ ಮಾಡಿದೆ. ಹೈಕಮಾಂಡ್ ಎಂತ ಪ್ರಶ್ನೆಗಳ ಪೆಟ್ಟು ಕೊಟ್ಟಿದೆ ಅಂದ್ರೆ ಇವರಿಬ್ಬರು ಕೂಡ ತಮ್ಮ ಪಟ್ಟನ್ನ ಅನಿವಾರ್ಯವಾಗಿ ಕೈ ಬಿಟ್ಟು ಮೌನಕ್ಕೆ ಜಾರಿದ್ದಾರೆ. ಹಾಗೆ ನೋಡಿದ್ರೆ ತಮ್ಮ ತಮ್ಮ ಮೂಗಿನ ನೇರಕ್ಕೆ ಕೆಲವು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅದೇನು ಅಂತ ನಾ ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ಹೈಕಮಾಂಡ್ ಈ ಇಬ್ಬರು ನಾಯಕರ ಮುಂದೆ ಇಟ್ಟಂತ ಆ ಆರು ಪ್ರಶ್ನೆಗಳ ಪೆಟ್ಟು ಯಾವುದದು, ಏನು ಆ ಆರು ಪ್ರಶ್ನೆಗಳು? ಎಸ್, ಅದನ್ನೇ ನಿಮಗೆ ನಾನೀಗ ಹೇಳುವನಿದ್ದೇನೆ. ಅದ್ರ ಜೊತೆಗೆ ಈ ಇಬ್ಬರು ನಾಯಕರು ಕೊಟ್ಟಂತ ಉತ್ತರ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ದೆಹಲಿಗೆ ಹೋಗಿ ತಮ್ಮ ತಮ್ಮ ಲಾಬಿಯನ್ನ, ಪಟ್ಟುಗಳನ್ನ ಹೈಕಮಾಂಡ್ ಎದುರು ಶಕ್ತಿ ಮೀರಿ ಪ್ರದರ್ಶನ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ಹಾಗೂ ಅವರ ಬಣ, ಈ ಕಡೆ ಡಿ ಕೆ ಶಿವಕುಮಾರ್ ಹಾಗೂ ಅವರ ಬಣ, ಇಬ್ಬರಿಗೂ ಕೂಡ ಈಗ ಆರು ಪ್ರಶ್ನೆಗಳು ಎದುರಾಗಿದೆ. ಒಂದೇ ಪ್ರಶ್ನೆಗಳು ಇಬ್ಬರಿಗೂ ಕೂಡ ಕೊಟ್ಟಿರೋದು ಸೇಮ್ ಕ್ವಶನ್ಸ್. ಆ ಆರು ಪ್ರಶ್ನೆಗಳು ಕೂಡ ಒಂದೇ ಮಾದರಿಯ ಪ್ರಶ್ನೆಗಳು, ಆದರೆ ಉತ್ತರ ಮಾತ್ರ ಭಿನ್ನ ವಿಭಿನ್ನ. ಏನು ಆ ಆರು ಪ್ರಶ್ನೆಗಳು? ಮೊದಲನೇದಾಗಿ ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರು ನಾಯಕರಿಗೆ ಕೇಳಿದ್ದು, ಯಾಕೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ? ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ, ಡಿ ಸಿ ಎಂ ಹುದ್ದೆಯ ಸೃಷ್ಟಿಯ ಬಗ್ಗೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಯಾಕೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ? ಒಂದು ವರ್ಷದ ಹಿಂದೆ ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂತೋ ಅವತ್ತು ನಾಲ್ಕು ಗೋಡೆಗಳ ಮಧ್ಯೆ ತೀರ್ಮಾನ ಆಗಿದ್ದೇನು? ಅಷ್ಟು ಬೇಗ ಮರ್ತು ಬಿಟ್ರಾ? ಇದೇ ಪ್ರಶ್ನೆಯನ್ನ ಮೊದಲನೇದಾಗಿ ಕೇಳಿದಾರೆ ಅವರು. ಯಾಕೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ? ನೀವಾಗ್ಲಿ ನಿಮ್ಮ ಬೆಂಬಲಿಗರಾಗ್ಲಿ ಯಾಕೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ? ಉತ್ತರ ಇಲ್ಲ. ಪ್ರಶ್ನೆ ನಂಬರ್ ಎರಡು ಏನು? ಬಹಿರಂಗ ಹೇಳಿಕೆಯನ್ನ ನಿಮ್ಮ ಬೆಂಬಲಿಗರು ಕೊಡ್ತಿದ್ದಾರಲ್ಲ, ಅಥವಾ ಬೆಂಬಲಿಗರಿಂದ ಕೊಡಿಸಲಾಗ್ತಿದೆಯಲ್ಲ, ಅದಕ್ಕೆ ಕಡಿವಾಣ ಹಾಕಿಲ್ಲ ಯಾಕೆ? ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆಗಳನ್ನ ಕೊಡಕೂಡುದು ಅಂತ ಮೂರು ದಿನದ ಹಿಂದೆ ಹೈಕಮಾಂಡ್ನಿಂದ ಸ್ಪಷ್ಟವಾದ ನಿರ್ದೇಶನವನ್ನ ನಾವು ಕೊಟ್ಟಿದ್ವಿ. ಆದಾಗ್ಯೂ ನೀವು ಯಾಕೆ ಅವರ ಬಾಯಿಗೆ ಬೀಗ ಹಾಕಲಿಲ್ಲ? ಇಷ್ಟೆಲ್ಲ ಗೊಂದಲ ಸೃಷ್ಟಿ ಆಗ್ಲಿಕ್ಕೆ ಕಾರಣ ಯಾರು? ಇದು ಕ್ವೆಶ್ಚನ್ ನಂಬರ್ ಟೂ. ಉತ್ತರ ಇಲ್ಲ. ಹಾಗೆ ಮೂರನೇ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ.
ನೀವು ಹೇಳ್ತಾ ಇದ್ದೀರಲ್ಲ ಈಗ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿಸಬೇಕು, ಮುಖ್ಯಮಂತ್ರಿಗಳ ಬದಲಾವಣೆ ಆಗಬೇಕು, ಯಾರು ಈ ಪಟ್ಟನ್ನ ಬಹಿರಂಗವಾಗಿ ಹಾಕ್ಲಿಕ್ಕೆ ಹೇಳಿದ್ಯಾರು? ಯಾವ ಕಾರಣಕ್ಕಾಗಿ ಈಗ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿಸಬೇಕು? ಹಾಗೆ ಯಾವ ಕಾರಣಕ್ಕಾಗಿ ಈಗ ಸಿ ಎಂ ಬದಲಾವಣೆ ಮಾಡಬೇಕು? ನಾಲ್ಕು ಗೋಡೆಗಳ ನಡುವೆ ಆದಂತ ನಿರ್ಣಯ ಮರೆತು ಹೋಯ್ತಾ? ಇದೇ ಪ್ರಶ್ನೆಯನ್ನ ಕೇಳಿದ್ದಾನೆ. ನಾಲ್ಕು ಗೋಡೆಗಳ ನಡುವೆ ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಾಗ ಏನ್ ನಿರ್ಣಯ ಆಗಿತ್ತು ಅದನ್ನು ನಾನು ನಿಮಗೆ ನೆನಪಿಸ್ಕೊಡ್ತೇನೆ. ಈಗ ಸಿ ಎಂ ಬದಲಾವಣೆ ಬಗ್ಗೆ ನಿಮಗೆಲ್ಲ ಗೊತ್ತು, ಆದ್ರೆ ಡಿ ಸಿ ಎಂ ಹುದ್ದೆಯ ಸೃಷ್ಟಿಯ ಬಗ್ಗೆ ಏನಾಗಿತ್ತು ಅದನ್ನು ಹೇಳ್ತೀನಿ ನಾನು ನಿಮ್ಗೆ. ಇದು ಮೂರನೇ ಪ್ರಶ್ನೆ. ಇನ್ನು ನಾಲ್ಕನೇ ಪ್ರಶ್ನೆ, ಸಚಿವ ಸಂಪುಟ ಪುನರ್ರಚನೆಯ ವಿಚಾರ. ಕೆಲವು ಸಚಿವರನ್ನ ಪದಚ್ಯುತಿ ಮಾಡಲಾಗುತ್ತೆ, ಸಂಪುಟದಿಂದ ಹೊರಗಿಡಲಾಗುತ್ತೆ. ಹಾಗಾದ್ರೆ ಹೊರಗಿಡೋದೇ ಆದ್ರೆ ನಿಮ್ಮ ಮಾನದಂಡ ಏನು? ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಬಂದಿದ್ದೀರಿ ಅಲ್ವಾ? ಹೀಗಿರುವಾಗ ಯಾರ್ಯಾರನ್ನ ಹೊರಗಿಡಬೇಕು ಅನ್ನೋದಕ್ಕೆ ಮಾನದಂಡ ಏನು? ಯಾವ ಮಾನದಂಡದ ಅಡಿಯಲ್ಲಿ ನೀವು ಸಚಿವರನ್ನ ಹೊರಗೆ ಹಾಕ್ತೀರಿ? ಅದ್ರ ಜೊತೆಗೆ ಪ್ರಶ್ನೆ ನಂಬರ್ ಐದು, ಹೊಸ ಸಚಿವರನ್ನ ಸಂಪುಟಕ್ಕೆ ತೆಗೆದುಕೊಳ್ಬೇಕಿದ್ರೆ ಅದಕ್ಕೇನು ಮಾನದಂಡ? ಯಾವ ಮಾನದಂಡದ ಅಡಿಯಲ್ಲಿ ನೀವು ಹೊಸಬರನ್ನ ಸಂಪುಟಕ್ಕೆ ತೆಗೆದುಕೊಳ್ತೀರಿ? ಇದನ್ನು ಕೂಡ ನೇರವಾಗಿ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎದುರು ಪ್ರಶ್ನೆಯನ್ನ ಇಟ್ಟಿದೆ. ಬಹುಶಃ ಈ ಎರಡೂ ಪ್ರಶ್ನೆಗಳಿದೆಯಲ್ಲ, ಈ ಬಾರಿ ಸಚಿವ ಸಂಪುಟ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೀರ್ಮಾನ ಮಾಡುವಂತಹ ಪ್ರಶ್ನೆಗಳು, ಸುಮ್ಮನೆ ಅಲ್ಲ. ಅದ್ರ ಜೊತೆಗೆ ಅವ್ರು ಕೇಳ್ತಾರೆ ನೋಡಿ, ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಕರ್ನಾಟಕದ ಡೆವಲಪ್ಮೆಂಟ್ನ ಕಾಂಗ್ರೆಸ್ ಹೈಕಮಾಂಡ್ ಗಮನಿಸಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಸೋಲಿಗೆ ಕಾರಣ ಏನು? ನಾವು ನಿರೀಕ್ಷೆ ಮಾಡಿದಷ್ಟು ಸೀಟ್ ಬರಲಿಲ್ಲ, ಸೋತ್ವಿ ಈ ಬಾರಿ ಲೋಕಸಭೆಯಲ್ಲಿ. ನಾವು ಕರ್ನಾಟಕದ ಬಗ್ಗೆ ಅತಿ ದೊಡ್ಡ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ವಿ, ಕಡೇ ಪಕ್ಷ ಹದಿನಾಲ್ಕು ಸೀಟ್ ಆದ್ರೂ ಗೆಲ್ತೀವಿ ಅನ್ನೋ ಮಾತನ್ನು ನೀವು ಹೇಳಿದ್ರಿ, ಆದ್ರೆ ಗೆದ್ದಿದ್ದು ಒಂಬತ್ತು ಮಾತ್ರ. ಸೋಲಿಗೆ ಕಾರಣ ಏನು? ಸೋಲಿಗೆ ಹೊಣೆ ಯಾರು? ಈ ಪ್ರಶ್ನೆ ಇದೆಯಲ್ಲ, ಇಬ್ಬರೂ ನಾಯಕರನ್ನ ಏನು ಉತ್ತರ ಕೊಡಬೇಕು ತಿಳಿಯದಂತಾಗಿ ಮೌನಕ್ಕೆ ಜಾರುವ ಹಾಗೆ ಮಾಡಿದೆ. ಸೋಲಿಗೆ ಹೊಣೆ ಯಾರು ಅಂದ್ರೆ ಯಾರು ಹೊತ್ಕೋತಾರೆ? ನಾನು ಹೊಣೆ ಅಂತ ಹೇಳ್ತಾರಾ? ರಾಜೀನಾಮೆ ಕೊಡ್ತಾರಾ? ಯಾರಾದ್ರೂ ರಾಜೀನಾಮೆ ಕೊಡಕ್ಕೆ ರೆಡಿ ಇದ್ದಾರಾ? ಹೋಗ್ಲಿ, ಯಾರಾದ್ರೂ ರಾಜೀನಾಮೆ ಕೊಡ್ತೀವಿ ಅನ್ನೋ ಮಾತಾದ್ರೂ ಹೇಳಿದ್ರ? ಇಲ್ವಲ್ಲ. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಈಗ ಕೇಳ್ತಾ ಇದೆ, ಈ ಸೋಲಿಗೆ ಹೊಣೆ ಯಾರು? ಕೆಪಿಸಿಸಿ ಅಧ್ಯಕ್ಷರ, ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಸಚಿವ ಸಂಪುಟವ, ಯಾರು ಕಾರ್ಯಾಧ್ಯಕ್ಷರ, ಪ್ರಚಾರ ಸಮಿತಿ ಅಧ್ಯಕ್ಷರ, ಯಾರು ಹೊಣೆ? ಹೈಕಮಾಂಡ್ ಕೇಳ್ತಾ ಇದೆ ಈಗ.
ಯಾವಾಗ ಇವರು ಹೊಯ್ಕೈಗೆ ಮುಂದಾಗ್ಬಿಟ್ರು, ನೀನು ತಾನು ಅಂತ ಹೇಳಿ ಎದ್ದು ನಿಂತುಬಿಟ್ರು, ಏನಾದರೂ ಆಗ್ಲಿ ನಾವಂದ್ಕೊಂಡಿದ್ದೇ ಆಗ್ಬೇಕು ಅಂತ ಹೇಳಿ ಪ್ರತಿಷ್ಠೆಗೆ ಬಿದ್ರು, ಆಗ ಹೈಕಮಾಂಡ್ ಈ ಪ್ರಶ್ನೆಗಳನ್ನ ಮುಂದಿಡ್ತು. ಈ ಪ್ರಶ್ನೆಗಳಿಗೆ ಉತ್ತರವಿಲ್ಲದೆ ಈಗ ಇಬ್ಬರು ನಾಯಕರು ಮೌನಕ್ಕೆ ಜಾರಿದ್ದಾರೆ. ಹಾಗಂತೇಳಿ ನಾ ಹೇಳದ್ನಲ್ಲ, ತಮ್ಮ ಮೂಗಿನ ನೇರಕ್ಕೆ ಕೆಲವು ಸಮಜಾಯಿಷಿಯನ್ನು ಕೊಟ್ಟಿದ್ದಾರೆ ಅವರು. ಏನು ಈಗ ಸಿದ್ದರಾಮಯ್ಯನವರು ಕೊಟ್ಟಂತ ಸಮಜಾಯಿಷಿ ಏನಪ್ಪಾ ಅಂದ್ರೆ, ನಂಬರ್ ಒನ್ ಅವ್ರು ಹೇಳ್ತಾ ಇರುವಂಥದ್ದು ಸಚಿವ ಸಂಪುಟ ಪುನರ್ರಚನೆ ಅಗತ್ಯ, ಅನಿವಾರ್ಯ, ಡಿ ಸಿ ಎಂ ಹುದ್ದೆಯನ್ನ ಸೃಷ್ಟಿಸಬೇಕಾದ್ದು ಅನಿವಾರ್ಯ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅವರು ಸೋಲಿಗೆ ಕಾರಣವೇ ಸಮುದಾಯವಾರು ನಾವು ಉಪಮುಖ್ಯಮಂತ್ರಿ ಹುದ್ದೆಯನ್ನ ಸೃಷ್ಟಿಸದೆ ಹೋದದ್ದು. ಬಹಳಷ್ಟು ಸಮುದಾಯಗಳು ಇದರಿಂದ ಬೇಸರಗೊಂಡವು. ಒಂದೇ ಒಂದು ಸಮುದಾಯಕ್ಕೆ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಕೊಟ್ವಿ, ನಾವು ಲಿಂಗಾಯತ ಸಮುದಾಯಕ್ಕೆ ಡಿ ಸಿ ಎಂ ಪೋಸ್ಟ್ ಕೊಡ್ಲಿಲ್ಲ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಡಿ ಸಿ ಎಂ ಪೋಸ್ಟ್ ಕೊಡ್ಲಿಲ್ಲ, ದಲಿತ ಸಮುದಾಯಕ್ಕೆ ಡಿ ಸಿ ಎಂ ಪೋಸ್ಟ್ ಕೊಡ್ಲಿಲ್ಲ. ಅವರೆಲ್ಲರೂ ಒಂದು ವರ್ಷದ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕೈ ಹಿಡಿದಿದ್ರು, ಆದ್ರೆ ನಾವು ಅವರ ಜೊತೆ ನಿಲ್ಲಿಲ್ಲ. ಆ ಸಂದೇಶ ಹೋಗಿದ್ರಿಂದ ಅವ್ರು ಯಾರು ಕೂಡ ಈ ಬಾರಿ ಕಾಂಗ್ರೆಸ್ಗೆ ಮತ ಕೊಡ್ಲಿಲ್ಲ. ಅದೇ ಕಾರಣಕ್ಕಾಗಿ ನಾನು ಚುನಾವಣೆಗೂ ಮೊದಲೇ ಹೇಳಿದೆ, ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿಸಿ ಅಂತ ಹೇಳಿ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ಪ್ರತಿಷ್ಠೆಯ ಕಾರಣದಿಂದಾಗಿ ಡಿ ಸಿ ಎಂ ಹುದ್ದೆ ಸೃಷ್ಟಿಸಲಿಲ್ಲ, ನಮಗೆ ಸೋಲಾಯ್ತು ಅಂತ ಹೇಳಿ ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ರಹಸ್ಯವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳೋದೇನು ನೋಡಿ, ನಮಗೆ ಅತಿ ದೊಡ್ಡ ಸೋಲು ಆಗಿರೋದೇ ಹಳೆ ಮೈಸೂರು ಭಾಗದಲ್ಲಿ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಅತಿ ದೊಡ್ಡ ಸಮುದಾಯ, ಅವರೆಲ್ಲರೂ ಕೂಡ ಬೇಸರಗೊಂಡಿದ್ದಾರೆ. ಯಾಕಪ್ಪ ಅಂದ್ರೆ ಒಕ್ಕಲಿಗರಿಗೆ ಮುಖ್ಯಮಂತ್ರಿ ಪಟ್ಟ ಕೊಡ್ಲಿಲ್ಲ. ಯಾಕಂದ್ರೆ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದೆ, ನನ್ನ ಮುಖ್ಯಮಂತ್ರಿ ಮಾಡ್ತಾರೆ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೆ, ಆದ್ರೆ ನನ್ನ ಸಿ ಎಂ ಮಾಡಲಿಲ್ಲ, ಹೀಗಾಗಿ ಒಕ್ಕಲಿಗರು ನಮ್ಮ ಕೈ ಹಿಡಿಲಿಲ್ಲ. ಈ ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ರಹಸ್ಯವಾಗಿ ಹೈಕಮಾಂಡ್ಗೆ ಹೇಳಿದ್ದಾರೆ. ನಾ ಹೇಳ್ದಲ್ಲ, ತಮ್ಮ ತಮ್ಮ ಮೂಗಿನ ನೇರಕ್ಕೆ ತಮ್ಮ ಸ್ಥಾನ ಭದ್ರಪಡಿಸ್ಕೊಳ್ಳಿಕ್ಕೆ ತಾವೇನಂದ್ಕೊಂಡಿದ್ದೀವೋ ಅದಾಗ್ಲಿಕ್ಕೆ ಬೇಕಾದಂತ ವಿವರಣೆಯನ್ನು ಅವ್ರು ಕೊಟ್ಟಿದ್ದಾರೆ. ಆದ್ರೆ ಹೈಕಮಾಂಡ್ ಇದ್ಯಾವುದು ಕೇಳಲಿಕ್ಕೆ ರೆಡಿ ಇಲ್ಲ. ಸ್ಪಷ್ಟ ಮಾನದಂಡಗಳು, ಸ್ಪಷ್ಟ ಕಾರಣ, ಸ್ಪಷ್ಟ ಹೊಣೆಗಾರಿಕೆಯೊಂದಿಗೆ ನಮ್ಮ ಎದುರು ಬನ್ನಿ ಅಂತ ಹೇಳಿದ್ದಾರೆ. ಅದರ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ವಾಪಸ್ ಬೆಂಗಳೂರಿಗೆ ಬಂದಿದ್ದು ಆಯ್ತು, ಏನೇನು ರಿಪೋರ್ಟ್ ರೆಡಿ ಮಾಡ್ಕೋಬೇಕೋ ಮಾಡ್ಕೊಂಡು ಈಗ ದೆಹಲಿ ಕಡೆ ಮುಖ ಮಾಡಿದ್ದು ಆಯ್ತು. ಆದ್ರೆ ಹೈಕಮಾಂಡ್ ಮಾತ್ರ ಕರ್ನಾಟಕದ ಈ ಎಲ್ಲ ಬೆಳವಣಿಗೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದೆ ಹಾಗೂ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಇಲ್ಲಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಸಿದ್ದರಾಮಯ್ಯನವರ ಬಣದಿಂದ ಹಾಗೂ ಡಿ ಕೆ ಶಿವಕುಮಾರ್ ಬಣದಿಂದ ತಪ್ಪಾಗಿರೋದು ಸ್ಪಷ್ಟವಾಗಿದೆ ಅಂತ ಹೈಕಮಾಂಡ್ ಪರಿಗಣಿಸಿದೆ. ನಿಮ್ಮ ಪ್ರಕಾರ ಈ ಇಬ್ಬರ ಪೈಕಿ ತಪ್ಪು ಮಾಡಿದ್ಯಾರು? ಇಬ್ಬರಿಂದಲೂ ತಪ್ಪಾಗಿದೆಯಾ ಅಥವಾ ಇಲ್ಲ ಸಿದ್ದರಾಮಯ್ಯನವರಿಂದ ತಪ್ಪಾಗಿದೆ, ಡಿ ಕೆ ಶಿವಕುಮಾರ್ ಅವರಿಂದ ಆಗಿಲ್ಲ, ಡಿ ಕೆ ಶಿವಕುಮಾರ್ ಅವರಿಂದ ಆಗಿದೆ, ಸಿದ್ದರಾಮಯ್ಯನವರಿಂದ ಆಗಿಲ್ಲ, ಈ ರೀತಿ ಹೇಳ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.